ಬೃಹತ್ ಆರೋಗ್ಯ ಮೇಳ 2025ರಲ್ಲಿ ಬೆಂಗಳೂರಿನಿಂದ ಇಲ್ಲಿವರೆಗೆ ಬಂದು ತಮ್ಮ ಬಿಡುವಿಲ್ಲದ ಕಾರ್ಯಕ್ರಮಗಳ ನಡುವೆಯೂ ಬಂದು ನಮ್ಮ ನಡುವೆ ಇದ್ದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿರುವಂತಹ ಕರ್ನಾಟಕದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸನ್ಮಾನ್ಯ ಸಚಿವರಾದಂಥ ಶ್ರೀಯುತ ದಿನೇಶ್ ಗುಂಡೂರಾವ್ರವರೇ ಹಾಗೂ ಈ ಭಾಗದ ಹಿರಿಯ ನಾಯಕರು ಹಾಗೂ ಕರ್ನಾಟಕ ಸರ್ಕಾರದ ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರಾದಂತಹ ನಮ್ಮೆಲ್ಲರ ಆತ್ಮೀಯರಾದಂಥ ಶ್ರೀಯುತ NS ಬೋಸರಾಜುರವರೇ ಹಾಗೂ ನಮ್ಮ ನಿಮ್ಮೆಲ್ಲರ ಆತ್ಮೀಯರು ಮತ್ತು ಹಿರಿಯ ರಾಜಕಾರಣಿಗಳು ಆದಂಥ ಶ್ರೀಯುತ ಈ ಭಾಗದ ಶಾಸಕರು ಆದಂಥ ಶ್ರೀಯುತ ಜಿ ಹಂಪಯ್ಯ ನಾಯಕರವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಯಾವತ್ತೂ ಗಣ್ಯರೇ, ಆರೋಗ್ಯ ಇಲಾಖೆಯ ಆಯುಕ್ತರಾದಂಥ ಶ್ರೀಯುತ ಶಿವಕುಮಾರ್ ಅವರೇ, ಜಿಲ್ಲಾಧಿಕಾರಿಗಳಾದಂಥ ಶ್ರೀಯುತ ನಿತೀಶ್ ಕುಮಾರ್ ಅವರೇ, CEO ಜಿಲ್ಲಾ ಪಂಚಾಯತ್ ರಾಹುಲ್ ಪಾಂಡ್ವೇರವರೇ, ನೆರೆದಿರುವಂಥ ಎಲ್ಲ ಮಾನ್ವೀಯ ಆತ್ಮೀಯರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರುವಂತಹ ವಿವಿಧ ಆಸ್ಪತ್ರೆಗಳಿಂದ ಬಂದಿರುವಂತಹ ಎಲ್ಲ ವೈದ್ಯ ಮಿತ್ರರೇ, ವೈದ್ಯಕೀಯ ಸಿಬ್ಬಂದಿಯವರೇ ಮತ್ತು ಈ ಒಂದು ಆರೋಗ್ಯ ಮೇಳಕ್ಕೆ ಬಂದಿರುವಂತಹ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರುವಂತಹ ಎಲ್ಲ ಶಿಬಿರಾರ್ಥಿಗಳೇ, ಮಾಧ್ಯಮದ ಮಿತ್ರರೇ, ನಿಜವಾಗಿಯೂ ಇದು ಅಭೂತಪೂರ್ವವಾದಂಥ ದೃಶ್ಯ ಈ ರಾಯಚೂರು ಜಿಲ್ಲೆನಲ್ಲಿ. ಅದು ಮಾನ್ವಿ ನಗರದಲ್ಲಿ ಇಷ್ಟು ದೊಡ್ಡದಾದಂಥ ಒಂದು ಆರೋಗ್ಯ ಮೇಳ ನಡೀತಾ ಇರುವಂಥದ್ದು ನಮ್ಮೆಲ್ಲರ ಸುದೈವ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೇನೆ. ಅತ್ಯಂತ ಹಿಂದುಳಿದ ಜಿಲ್ಲೆ, ಮಹತ್ವಾಕಾಂಕ್ಷಿ ಜಿಲ್ಲೆ, ಆಸ್ಪಿರೇಷನಲ್ ಡಿಸ್ಟ್ರಿಕ್ಟ್ ಅಂತ ಹೇಳಿ ರಾಯಚೂರಿಗೆ ಹಣಪಟ್ಟಿ ಇದೆ. ಅದಕ್ಕೆ ಒಂದು ಮುಖ್ಯವಾದಂಥ ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿ ಇರುವಂತಹ ಆರೋಗ್ಯ, ಶಿಕ್ಷಣ ಮತ್ತು ಇನ್ನಿತರ ಪ್ರಮುಖ ಅಂಕಿಅಂಶಗಳಲ್ಲಿ ಇರುವಂತಹ ಒಂದು ತೊಂದರೆ, ಅದನ್ನು ಹೋಗಲಾಡಿಸುವ ಮಟ್ಟಿಗೆ ಈ ಆರೋಗ್ಯ ಮೇಳ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸ್ತದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಡೆವಲಪ್ಮೆಂಟ್ ಮಾಡೋ ಸಂದರ್ಭದಲ್ಲಿ ಯಾವುದಕ್ಕೂ ರಾಜಕಾರಣ ಮಾಡಬಾರ್ದು ಮಾಡಬಾರ್ದು ಅಂತ ಹೇಳ್ತಾರೆ. ಡೆವಲಪ್ಮೆಂಟ್ಗೆ ರಾಜಕಾರಣ ಬೇಡ ಅಂತೇಳಿ ನನಗೆ ಈ ಮಾತು ಅರ್ಥವೇ ಆಗೋದಿಲ್ಲ. ಡೆವಲಪ್ಮೆಂಟ್ಗೇನೆ ರಾಜಕಾರಣ ಮಾಡಬೇಕು ಅಂತೇಳಿ ನನಗೆ ಅನಿಸ್ತದೆ. ಡೆವಲಪ್ಮೆಂಟ್ಗೆ ರಾಜಕಾರಣ ಬೇಡ ಅಂತಲ್ಲ, ಡೆವಲಪ್ಮೆಂಟ್ಗೋಸ್ಕರನೇ ರಾಜಕಾರಣ ಮಾಡಬೇಕು ಅಂತೇಳಿ. ನೀವು ರಾಜಕಾರಣದ ನಡುವೆ ಆರೋಗ್ಯ ಮತ್ತು ಶಿಕ್ಷಣವನ್ನ ತಂದು ನಿಲ್ಲಿಸದೆ ಹೋಯ್ತು ಅಂತ ಹೇಳಿದ್ರೆ ರಾಜಕಾರಣ ಬದಲಾಗೋದಿಲ್ಲ. ಆದ್ರಿಂದ ಮಾನ್ವೀಯ ಜನತೆ ಇವತ್ತು ನಮ್ಮನ್ನ ಈ ರೀತಿ ಪ್ರೇರೇಪಣೆ ಮಾಡಿದೆ. ಏನು ಅಂತ ಹೇಳಿದ್ರೆ, ಆರೋಗ್ಯವನ್ನ ನೇರವಾಗಿ ರಾಜಕಾರಣದ ಮಧ್ಯದಲ್ಲಿ ತಂದು ನಿಲ್ಲಿಸಿದೆ ಅಂತೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಆದ್ರಿಂದಲೇ ಕರ್ನಾಟಕ ಸರ್ಕಾರ ಇವತ್ತಿನ ದಿವಸ ಇಷ್ಟು ಕಾಳಜಿನ ವಹಿಸಿ ಬಜೆಟ್ ಇನ್ನೂ ಪಾಸ್ ಆಗೋದಿದೆ, ತಮಗೆ ಗೊತ್ತಿರಲಿ, ಬಜೆಟ್ ಈಗ ತಾನೇ ಮಂಡನೆಯಾಗಿದೆ. ಅಂದ್ರೆ ಯುದ್ಧ ನಡೀತಾ ಇರುವಂತಹ ಸಂದರ್ಭದಲ್ಲಿ ಪ್ರತಿಪಕ್ಷಗಳು ನಮ್ಮ ಬಗ್ಗೆ ಹಲವಾರು ಟೀಕೆ ಟಿಪ್ಪಣಿ ಮಾಡುವಂತಹ ಸಂದರ್ಭದಲ್ಲಿ ಸನ್ಮಾನ್ಯ ಸಚಿವರು ಆತ್ಮವಿಶ್ವಾಸವನ್ನು ತೋರಿಸ್ತಾ, ಧೈರ್ಯವನ್ನು ತೋರಿಸ್ತಾ, ಕೆಚ್ಚೆದೆಯನ್ನು ತೋರಿಸ್ತಾ ನಗರಕ್ಕೆ ಬಂದು, ಇಲ್ಲಿ ಮಾನ್ವಿಗೆ ಬಂದು ಈ ಬೃಹತ್ತಾದಂಥ ಒಂದು ಆರೋಗ್ಯ ಮೇಳವನ್ನು ಆಯೋಜನೆ ಮಾಡಿರುವಂಥದ್ದು, ಉದ್ಘಾಟನೆ ಮಾಡಿರುವಂಥದ್ದು ಕರ್ನಾಟಕ ಸರ್ಕಾರ ನಮ್ಮ ನಿಮ್ಮೆಲ್ಲರ ಆರೋಗ್ಯ, ಶಿಕ್ಷಣ ಮತ್ತು ಇನ್ನಿತರ ಮಾನವ ಸಂಬಂಧಿತ ವಿಷಯಗಳ ಬಗ್ಗೆ ಇಟ್ಟಿರುವಂಥ ಕಾಳಜಿಯನ್ನು ತೋರಿಸ್ತದೆ. ಒಂದು ಮಾತನ್ನ ಈ ಸಂದರ್ಭದಲ್ಲಿ ತಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ ಆತ್ಮೀಯರೇ. ಇಡೀ ಪಾರ್ಲಿಮೆಂಟ್ ಅಲ್ಲಿ ಒಂದು ಸುದ್ದಿ ಆಗಿತ್ತು, ಮಹಿಳೆಯರ ಬಗ್ಗೆ ವಿಶೇಷವಾಗಿ ಚರ್ಚೆ ಆಯಿತು. ಆ ಸಂದರ್ಭದಲ್ಲಿ ಮಹಿಳೆಯರಿಗೆ ಸಂಬಂಧಪಟ್ಟಂತಹ ಒಂದು ಮುಖ್ಯವಾದಂತಹ ಒಂದು ಆರೋಗ್ಯದ ಸಮಸ್ಯೆ ಇದೆ. ಅದೇನು ಅಂತ ಹೇಳಿದ್ರೆ ಸರ್ವೈಕಲ್ ಕ್ಯಾನ್ಸರ್ ಅಂತ ಹೇಳಿ ಕರಿತಾ ಇದ್ದೀವಿ. 40-45 ವರ್ಷಗಳ ನಂತರ, ತಾಯಿಯಾದ ನಂತರ ತರುವಾಯ ಈ ರೀತಿಯ ಒಂದು ಗರ್ಭಕೋಶದ ಕ್ಯಾನ್ಸರ್ ಆಗುವಂಥದ್ದನ್ನ ನಾವು ಪದೇ ಪದೇ ನೋಡ್ತಾ ಇದ್ದೀವಿ. ಇದು ರಾಷ್ಟ್ರಾದ್ಯಂತ ಇರುವಂಥ ದೊಡ್ಡ ಸಮಸ್ಯೆ. ರಾಷ್ಟ್ರದಲ್ಲೆಲ್ಲ ಸಮಸ್ಯೆ ಇತ್ತು ಅಂತ ಹೇಳಿದ್ರೆ ಅದು ನಮ್ಮ ರಾಯಚೂರು ಜಿಲ್ಲೆಯಲ್ಲೂ ಕೂಡ ವಿಶೇಷವಾಗಿ ಹೆಚ್ಚಾಗಿರುತ್ತೆ ಅನ್ನೋದ್ರಲ್ಲಿ ಏನು ಸಂಶಯ ಬೇಡ. ಅದನ್ನ ಹೋಗಲಾಡಿಸ್ಲಿಕ್ಕೆ ಹೆಣ್ಣು ಮಕ್ಕಳಿಗೆ 14 ವರ್ಷದ ಮೇಲ್ಪಟ್ಟಿನ ಮಕ್ಕಳಿಗೆ ಒಂದು ವ್ಯಾಕ್ಸಿನೇಷನ್ ಕೊಡಬೇಕು ಅನ್ನೋದು ಆರೋಗ್ಯ ಇಲಾಖೆಯಲ್ಲಿ, ಆರೋಗ್ಯದ ಕ್ಷೇತ್ರದಲ್ಲಿ ನಡೀತಾ ಇರುವಂಥ ಒಂದು ದೊಡ್ಡ ಸಂವಾದ. ಆದರೆ ಅದು ಸಂವಾದದ ರೂಪದಲ್ಲೇ ಉಳ್ಕೊಂಡಿದೆ. ಪಾರ್ಲಿಮೆಂಟ್ನಲ್ಲೂ ಕೂಡ ಇದರ ಬಗ್ಗೆ ಒತ್ತಾಯಪೂರ್ವಕವಾಗಿ ಸಂಸದರೊಬ್ಬರು, ಅದು ಕರ್ನಾಟಕದ ಮಹಿಳಾ ಸಂಸದರೊಬ್ಬರು ಮಾತಾಡಿದ್ದಾರೆ. ಆದರೆ ಬೇರೆಯವರು ಮೀನಾ ಮೇಷ ಎಣಿಸುವಂಥದ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ಬಜೆಟ್ನಲ್ಲಿ ಈಗಾಗಲೇ ಘೋಷಣೆ ಮಾಡಿರುವಂಥದ್ದು ನಮ್ಮ ನಿಮ್ಮೆಲ್ಲರ ಸಂತೋಷದ ವಿಷಯ ಅಂತ ಹೇಳಿ ಹೇಳಿಕ್ ಬಯಸ್ತಾ ಇದ್ದೇನೆ. 14 ವರ್ಷಕ್ಕಿಂತಲೂ ಮೇಲ್ಪಟ್ಟಂತಹ ಎಲ್ಲ ಹೆಣ್ಣುಮಕ್ಕಳಿಗೆ, ಈಗ 14 ವರ್ಷಕ್ಕೆ ಕಾಲಿಡ್ತಿರುವಂತಹ ಪ್ರತಿ ಹೆಣ್ಣು ಮಗುವಿಗೆ ಈ ಒಂದು ವಿಶೇಷವಾದಂತಹ ಒಂದು ವ್ಯಾಕ್ಸಿನೇಷನ್ ಕೊಡುವಂತ ಕಾರ್ಯಕ್ರಮವನ್ನು ಅನೌನ್ಸ್ ಮಾಡಿದ್ದಾರೆ. ಈ ರೀತಿ ಕೆಚ್ಚೆದೆಯನ್ನು ತೋರಿಸುವಂತಹ, ಆರೋಗ್ಯದ ಬಗ್ಗೆ ತಮ್ಮ ನಿಷ್ಠೆಯನ್ನು ತೋರಿಸುವಂತಹ, ಕಳಕಳಿ ಇರುವಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ಸನ್ಮಾನ್ಯ ಆರೋಗ್ಯ ಸಚಿವರನ್ನ ಮಾನ್ವೀಯ ಎಲ್ಲ ಜನರ ಪರವಾಗಿ ನಾನು ಹೃತ್ಪೂರ್ವಕವಾಗಿ ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಹೇಳ್ತಾ ಇದ್ದೇನೆ. ಸರ್, ತಮ್ಮ ಬಜೆಟ್ 21, 22, 20ನೇ ತಾರೀಕು ಅತ್ಯಂತ ಸುಸಲಿತವಾಗಿ ಎಲ್ಲರೂ ಕೈ ಎತ್ತಿ ಪಾಸ್ ಮಾಡಿಕೊಡ್ತಾರೆ ಅಂತೇಳಿ ನನಗೆ ಆತ್ಮವಿಶ್ವಾಸ ಇದೆ ಸರ್. ಇದೇ ರೀತಿಯ ಒಂದು ಚರ್ಚೆ ಕೂಡ ಕೇಂದ್ರದಲ್ಲಿ ನಡೀತಾ ಇದ್ದಾರೆ. ಪಾರ್ಲಿಮೆಂಟಲ್ಲೂ ಕೂಡ ಈಗ ಬಜೆಟ್ ಸಮಯ, ಬಜೆಟ್ ಈಗಾಗಲೇ ತಾನೇ ಅಲ್ಲಿ ಪ್ರೆಸೆಂಟ್ ಮಾಡಿದ್ದಾರೆ. ಆ ವಿಷಯವನ್ನು ಕೂಡ ತಮ್ಮ ಜೊತೆ ಒಂದೆರಡು ಮಾತುಗಳಲ್ಲಿ ಹಂಚ್ಕೊಳ್ತಾ ಇದ್ದೇನೆ. ಕೇಂದ್ರ ಸರ್ಕಾರವು ಕೂಡ ಆರೋಗ್ಯದ ಕ್ಷೇತ್ರಕ್ಕೆ ಗಮನ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ವಿರೋಧ ಪಕ್ಷವಾಗಿ ನಾವು ಹೇಳುವಂಥದ್ದು, ಅವ್ರು ಮಾಡ್ತಾ ಇರುವಂಥ ಗಮನ ಇನ್ನೂ ಹೆಚ್ಚಾಗಬೇಕು, ಕೊಟ್ಟಿರೋದು ಸಾಲದು ಅನ್ನುವ ಮಾತನ್ನ ಅಂಕಿ ಅಂಶಗಳ ಮೂಲಕ ತಮ್ಮ ಮುಂದೆ ಇಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಒಟ್ಟಾರೆಯಾಗಿ ಕೇಂದ್ರ ಸರ್ಕಾರದ ಒಟ್ಟು ಬಜೆಟ್ ಪ್ರಸ್ತಾಪ ಆಗಿರುವಂಥದ್ದು 1 ಲಕ್ಷ ಕೋಟಿ ರೂಪಾಯಿಗಳು. ಒಂದು ವರ್ಷಕ್ಕೆ 1 ಲಕ್ಷ ಕೋಟಿ ರೂಪಾಯಿಗಳು ಆರೋಗ್ಯ ಕ್ಷೇತ್ರಕ್ಕೆ ಇದೆ. ಆದರೆ ಇದು 1 ಲಕ್ಷ ಅನ್ನಿಸ್ಬೋದು. 1 ಲಕ್ಷ ಕೇವಲ ಕೇಂದ್ರ ಸರ್ಕಾರದ ಬಜೆಟ್ನ 2% ಮಾತ್ರ ಇದೆ, ಕೇವಲ 2%. ಇದು ಕಳೆದ 10 ವರ್ಷಗಳಲ್ಲಿ ಸ್ಟ್ಯಾಗ್ನೆಂಟ್ ಆಗಿದೆ, ಇದ್ದಷ್ಟೇ ಇದೆ, ಮೇಲಕ್ಕೆ ಹೋಗ್ತಾ ಇಲ್ಲ. ನಮಗೆ ಹೆಚ್ಚುವರಿ ನಮ್ಮ GDP ಅಷ್ಟಾಯ್ತು ಇಷ್ಟಾಯ್ತು ಅಂತ ಹೇಳ್ತಿದ್ದೀವಿ, ಭಾರತ ವಿಶ್ವಗುರು ಅಂತ ಹೇಳ್ಕೊಳ್ತಿದ್ದೀವಿ. ಆದ್ರೆ ಆರೋಗ್ಯದ ಬಗ್ಗೆ ಕಳಕಳಿ ತೋರಿಸ್ಬೇಕು ಅಂತ ಹೇಳಿದ್ರೆ ಬಜೆಟ್ ಸಮಯದಲ್ಲಿ ತೋರಿಸ್ಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇರುವಂಥದ್ದು. ಕಳೆದ 10 ವರ್ಷಗಳಿಂದಲೂ ಕೂಡ ಎಷ್ಟು ಇಟ್ಟಿದ್ರು ಅಷ್ಟೇ ಹಣವನ್ನು ನಾವು ಆರೋಗ್ಯಕ್ಕೆ ಇಡ್ತಾ ಇದ್ದೀವಿ. ಆರೋಗ್ಯದ ಸಮಸ್ಯೆಗಳ ಬಗ್ಗೆ ಇನ್ನೂ ಹೆಚ್ಚಿನ ಗಮನವನ್ನ ನೀವು ಕೊಡಬೇಕು ಅಂತ ಹೇಳಿ ನಾವು ಕೇಂದ್ರ ಸರ್ಕಾರವನ್ನ ಒತ್ತಾಯ ಮಾಡಲಿಕ್ಕೆ ಇದು ಅತ್ಯಂತ ಸುಸಮಯ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೇನೆ. ಅದೇ ರೀತಿ ನಾವು ನಮ್ಮ ಬಜೆಟ್ನ ಬಗ್ಗೆ ಮಾತ್ರ ಮಾತಾಡೋದಷ್ಟೇ ಅಲ್ಲ, ಬೇರೆ ದೇಶಗಳ ಬಗ್ಗೆ ನಾವು ನೋಡ್ಕೊಳ್ತೀವಿ ಅಂತ ಹೇಳಿದ್ರೆ ನಮ್ಮ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದು ಗೊತ್ತಾಗುತ್ತೆ. ಮಾತೆತ್ತಿದ್ರೆ ನೀವು ಈ ವಿಷಯವನ್ನು ಕೇಳ್ತಾ ಇರ್ತೀರಿ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಂದ. ನಾವು 5 trillion economy, 6 trillion economy, 10 trillion, trin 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 ಅಂತ ಏನೋ ಹೇಳ್ತಾ ಇರ್ತಾರೆ ಅವರು. ಎಷ್ಟು ಜನಕ್ಕೆ ಅರ್ಥವಾಗುತ್ತೋ ಎಷ್ಟು ಜನಕ್ಕೆ ಇಲ್ಲೋ ಗೊತ್ತಿಲ್ಲ. ಆದ್ರೆ ಇನ್ನೊಂದು ಹೇಳ್ತಾ ಇರ್ತಾರೆ, ಮುಂದಿನ 2-3 ವರ್ಷಗಳಲ್ಲಿ ಇಡೀ ವಿಶ್ವದಲ್ಲೇ ನಾವು ಮೂರನೇ ಅತಿ ದೊಡ್ಡ ಆರ್ಥಿಕ ವ್ಯವಸ್ಥೆ ಆಗ್ತೀವಿ ಅಂತ ಹೇಳಿ. ಮೂರನೇ ಅತಿ ದೊಡ್ಡ ಆರ್ಥಿಕ ವ್ಯವಸ್ಥೆ ಆಗೋರು ತಮ್ಮ ಜನರ ಆರೋಗ್ಯದ ಬಗ್ಗೆ ಯಾವ ರೀತಿ ಕಾಳಜಿ ವಹಿಸಿದ್ದಾರೆ ಅನ್ನೋದನ್ನ ನಾವು ಈ ಸಂದರ್ಭದಲ್ಲಿ ಗಮನಿಸಬೇಕಾಗ್ತದೆ. ನಮಗಿಂತ ಕಡಿಮೆ ಆರೋಗ್ಯದ ಬಗ್ಗೆ ವೆಚ್ಚ ಮಾಡ್ತಾ ಇರುವಂತಹ ದೇಶ ಒಂದೇ ಒಂದು, ನನ್ನಲ್ಲಿರೋ ಅಂಕಿಅಂಶ ಕೇಂದ್ರ ಸರ್ಕಾರದಿಂದ ಕೊಟ್ಟಿರುವಂಥದ್ದು ಒಂದೇ ಒಂದು ಬಾಂಗ್ಲಾದೇಶ ಮಾತ್ರ ನಮಗಿಂತ ಕಡಿಮೆ ವೆಚ್ಚವನ್ನು ಮಾಡ್ತದೆ. ಇನ್ನುಳಿದಂತ ಎಲ್ಲ ರಾಷ್ಟ್ರಗಳು ನಮಗಿಂತ ಹೆಚ್ಚು GDPಯ ಪ್ರಮಾಣದಲ್ಲಿ ಆರೋಗ್ಯದ ಬಗ್ಗೆ ಹೆಚ್ಚು ವೆಚ್ಚ ಮಾಡ್ತಾ ಇದ್ದಾರೆ. ನಾವು ವೆಚ್ಚ ಮಾಡ್ತಾ ಇರುವಂಥದ್ದು ಕೇವಲ ನಮ್ಮ GDPಯ 1.4% ಮಾತ್ರ. ಅದೇ ಮುಂದುವರೆದ ರಾಷ್ಟ್ರಗಳು 8, 9, 10%ಗಳವರೆಗೆ ಖರ್ಚು ಮಾಡ್ತಾ ಇದ್ದೇವೆ. ನಾವು ಖರ್ಚು ಮಾಡ್ತಾ ಇರೋದು 1.4. ವಿಶ್ವಗುರು ಅಂತ ಹೇಳ್ಕೊಳ್ಳಿಕ್ಕೆ ಇನ್ನೂ ಹೆಚ್ಚಿನ ಕೆಲಸ ಮಾಡಬೇಕಾಗ್ತದೆ ಅನ್ನೋದನ್ನ ನಾನು ಬಜೆಟ್ ಚರ್ಚೆಯಲ್ಲಿ ಮಾನ್ವಿಯ ಪರವಾಗಿ, ರಾಯಚೂರಿನ ಪರವಾಗಿ ಮತ್ತು ಕರ್ನಾಟಕದ ಪರವಾಗಿ ಈ ವಿಷಯವನ್ನ ಬಹಳ ಒತ್ತಾಸೆಯಾಗಿ ಕೇಳಲಿಕ್ಕೆ ನಾನು ಸಿದ್ಧನಾಗಿದ್ದೇನೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಕರ್ನಾಟಕದಂದು, ಅದರಲ್ಲೂ ರಾಯಚೂರದೊಂದು ದೊಡ್ಡ ಬೇಡಿಕೆ ಇದೆ. ಕೇಂದ್ರ ಸರ್ಕಾರದಲ್ಲಿ ಆ ಬೇಡಿಕೆ ಇರುವಂಥದ್ದು ಅದು ಅಂತ ಹೇಳಿದ್ರೆ, ನಮ್ಮೆಲ್ಲರ ಈ ಆರೋಗ್ಯದ ಪರಿಸ್ಥಿತಿಯನ್ನು ಗಮನಿಸಿಕೊಂಡು ಕರ್ನಾಟಕಕ್ಕೆ ಒಂದು ವಿಶೇಷವಾದಂಥ ಆಸ್ಪತ್ರೆ ಕೊಡಬೇಕು ಅಂತೇಳಿ. ಆ ಆಸ್ಪತ್ರೆಯ ಹೆಸರೇನು ಗೊತ್ತಲ್ಲ ನಿಮಗೆ? ಏಮ್ಸ್ ಬೇಕು ಅಂತ ಹೇಳಿ ನಮ್ಮದಿದೆ, ಹೌದೇ? ರಾಜ್ಯದ ಪಟ್ಟಿ ಮಾಡಿದಾಗ ಇಡೀ ದೇಶದ ಎಲ್ಲ ರಾಜ್ಯಗಳಲ್ಲೂ ಕೂಡ ಏಮ್ಸ್ ಇದೆ. ಕರ್ನಾಟಕಕ್ಕೆ ಮಾತ್ರ ಏಮ್ಸ್ ಇಲ್ಲದೆ ಇರುವಂಥದ್ದು ನಾವು ಏನ್ ತಪ್ಪು ಮಾಡಿದೀವಿ ಅಂತ ಹೇಳಿ ನಮಗೆ ಅಂತೂ ಗೊತ್ತಾಗ್ತಾ ಇಲ್ಲ. PM ಜನಸ್ವಾಸ್ಥ್ಯ ಯೋಜನಾ ಅನ್ನುವ ಕಾರ್ಯಕ್ರಮದ ಅಡಿಯಲ್ಲಿ ಈ ವರ್ಷ ಹೋದ ವರ್ಷಕ್ಕಿಂತಲೂ ಸುಮಾರು 8% ಹಣವನ್ನು ಹೆಚ್ಚಾಗಿ ನಿಗದಿಪಡಿಸಿದ್ರು ಕೂಡ ಕರ್ನಾಟಕಕ್ಕೆ ಏಮ್ಸ್ ಕೊಡಬೇಕು ಎನ್ನುವುದರ ಔದಾರ್ಯವನ್ನು ತೋರುವಂಥದ್ದನ್ನ ಕೇಂದ್ರ ಸರ್ಕಾರ ಇವತ್ತಾದರೂ ತೋರಿಲ್ಲ. ಇನ್ನೂ ಕಾಲ ಮಿಂಚಿಲ್ಲ, ಇನ್ನೂ ಬಜೆಟ್ ಪಾಸ್ ಆಗಿಲ್ಲ, ಬಜೆಟ್ ಮಂಡನೆ ಮಾತ್ರ ಆಗಿದೆ. ಬಜೆಟ್ ಪಾಸ್ ಆಗುವಷ್ಟರಲ್ಲಿ ಕರ್ನಾಟಕದ 28 ಜನ ಸಂಸದರು ಹೋಗಿ ಆರೋಗ್ಯ ಸಚಿವರನ್ನ, ಪ್ರಧಾನಮಂತ್ರಿಗಳನ್ನ ಒತ್ತಾಯಪೂರ್ವಕವಾಗಿ ಕೇಳೋಣ ಅಂತ ಹೇಳಿ ನಾನು ಅನ್ಕೊಂಡಿದ್ದೇನೆ. ನನ್ನ ಸಂಸದರ ಸಹೋದ್ಯೋಗಿಗಳ ಜೊತೆ ಇದನ್ನ ಬಗ್ಗೆ ಮಾತಾಡ್ತಾ ಇದ್ದೇನೆ. ಸಾಧ್ಯವಾಯಿತು ಅಂತ ಹೇಳಿದ್ರೆ ಈ ಕೆಲಸವನ್ನು ಕೂಡ ನಾವು ಮಾಡ್ತೇವೆ. ಏಮ್ಸ್ನ ಕರ್ನಾಟಕಕ್ಕೆ ಕೊಡಬೇಕು ಮತ್ತು ಅದನ್ನು ರಾಯಚೂರಿನಲ್ಲಿ ಕೊಡಬೇಕು ಅನ್ನುವ ಮಾತನ್ನ ಒತ್ತಾಯಪೂರ್ವಕವಾಗಿ ಈ ಸಂದರ್ಭದಲ್ಲಿ ಹೇಳೋಣ ಅಂತಲೇ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ನೆನೆಸ್ಕೊಳ್ತಾ ಇತ್ತು ಅಂತ ಹೇಳಿದ್ರೆ ನನಗೆ ಆರೋಗ್ಯ, ನಾನು ಅಧಿಕಾರಿ ಆಗಿದ್ದ ಅಂತ ಮಾಡಿದಂಥ ಕೆಲಸಗಳು ನೆನಪಾಗುತ್ತೆ. ಅದು ಇನ್ನೂ ಎಷ್ಟು ಕೆಲಸ ಇದೆ ಅನ್ನೋದನ್ನ ಈಗ ಇಲ್ಲಿ ಸೇರಿರುವಂಥ ಆರೋಗ್ಯದ ನಿರೀಕ್ಷೆ ಇಟ್ಕೊಂಡು ಬಂದಿರುವಂಥ ನಮ್ಮ ಮಾನವೀಯ ಜನರು ನೋಡಿದ್ರೆ ಗೊತ್ತಾಗುತ್ತೆ. ಕೆಲಸ ಸಾಕಷ್ಟಿದೆ ನಾವು ಮಾಡಬೇಕಾಗಿರುವಂಥದ್ದು. ಆದ್ರಿಂದ ನಾವು ಕ್ರಮಿಸಬೇಕಾಗಿಂತ ದೂರ ಜಾಸ್ತಿ ಇರೋದ್ರಿಂದ ನಾವೆಲ್ಲರೂ ಇದರ ಬಗ್ಗೆ ಕಟಿಬದ್ಧರಾಗೋಣ ಅಂತಲೇ ಹೇಳ್ತಾ ಈ ಕಾರ್ಯಕ್ರಮವನ್ನ ಅತ್ಯಂತ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿರುವಂಥ ಆರೋಗ್ಯ ಇಲಾಖೆಯ ಎಲ್ಲ ಹಿರಿಯ ಅಧಿಕಾರಿಗಳಿಗೆ, DHO ರವರಿಗೆ, ಜಿಲ್ಲಾಧಿಕಾರಿಗಳಿಗೆ, ಅವರೆಲ್ಲರಿಗೂ ನಾನು ಅಭಿನಂದನೆಗಳು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಈ ಆರೋಗ್ಯ ಮೇಳದ ಉಪಯೋಗವನ್ನ ಎಲ್ಲರೂ ಪಡೆದುಕೊಳ್ಳಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.